ಏನ್ ಮಾಡಕತ್ತೀರಿ? ಒಯ್ ತಂಗಿ ಬಾರೇ ಯವ್ವ, ಕುಂದ್ರ ಬಾರ ಸಕ್ಕು ಬೈ. ಕುಂದ್ರಷ್ಟು ಪುರ್ಸತ್ತಿಲ್ಲ ಈಗ ನನಗ. ನೀವು ಮತ್ತ ಕಾರ್ಯಕ್ಕ ನೀವು ಅಜ್ಜಾರು ಒಟ್ಟಿಗೆ ಬರ್ಬೇಕು. ಹಿರಿಯರಾಗಿ ಮುಂದೆ ನಿಂತು ಎಲ್ಲ ಕಾರ್ಯಕಟ್ನ ನಡೆಸ್ಕೊಡ್ಬೇಕು. ನನಗೂ ಅಷ್ಟೊಂದು ಏನೂ ಗೊತ್ತಿಲ್ಲ, ನಾನು ಇಂಥವು ಕಾರ್ಯಕಟ್ನ ಮಾಡ್ದಕ್ಕೆಲ್ಲ. ಅದಕ್ಕೆ ನೀವು ಹಿರಿಯರದಿರಿ, ತಿಳಿದಾರದಿರಿ, ಒಂದಿಟ್ಟು ಮುಂದೆ ನಿಂತು ಅಜ್ಜಾರು ನೀವು ನಮ್ಗೆ ಇದನ್ನ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ. ನವೀನಿಗೂ ತಂದೆ ತಾಯಿ ಇಲ್ಲ, ಇನ್ನು ನೀಲವ್ಗೂ ತಂದೆ ತಾಯಿ ಇಲ್ಲ. ಅದಕ್ಕೆ ನಿಮ್ಮಂಥವ್ರು ದೊಡ್ಡವ್ರದ್ದು ಆಶೀರ್ವಾದ ಇತ್ತಂದ್ರೆ ಇಬ್ಬರು ಜೀವನ ಚಂದಾಗಿರ್ತೈತಿ. ಅದಕ್ಕೆ ಮುಂದೆ ನಿಂತು ನೀವೆಲ್ಲ ನಡೆಸ್ಕೊಡ್ಬೇಕು ಅಂತೇಳಿ ಕರಿಯಾಕಂತ ಬಂದೀನಿ. ಅಲ್ಲ ತಂಗಿ, ಹೊಳಮ ಅಡ್ಡಾಡ್ತಿ, ಅದಕ್ಕೆ ನೀನು ಸಂಜೆ ಮುಂದೆ ಬಂದು ಹೇಳಿ ಹೋಗಿಲ್ಲನ? ಹೊಳಮ ಬರುವಂಥದ್ದು ಏನೈತಿ? ನಾ ಬಂದ ಬರ್ತಿದ್ದೆ, ಇದು ಕೆಲಸ ನೋಡ್ಕೋಬೇಕಿಲ್ಲವಾ? ಹಾ, ನಾ ಬರ್ತಿದ್ದೆ, ಅದನ್ನು ಕರ್ಕೊಂಡ್ ಬರ್ತೀನ. ತಡಿ ತಂಗಿ, ಒಂದಿಟ್ಟು ಚಾ ಮಾಡಿಸ್ತೀನಿ. ಏ Parakka, ಒಂದಿಟ್ಟು ಚಾ ಮಾಡ್ಬೇ. ಬೇ ಚಾಪ ಏನು ಬ್ಯಾಡ್ರಿ ಪಾಪ, ಇವತ್ತು Parakka ಎಲ್ಲ ಕೆಲಸ ಮಾಡಿ ಬಂದತಿ. ಹ್ಞೂ, ಅಡುಗೆ ಎಲ್ಲ ಆಕಿನ ಮಾಡಿಲ್ಲ. ಇಲ್ಲ ಅಂದ್ರ ಅಯ್ಯೋ ಏನಿತ್ತೇನ ಇದು. ನಮ್ಮಲ್ಲಪ್ಪ ಸ್ವಾಮಿ ಅಂದರಿಗೆ ಹೇಳಿ ಅಡಿಗೆ ಹೇಳಿ ಬಂದಿನಿ ಅಂತೇನ, ಅವು ಈ ಕೈ ಕೊಟ್ಟುಬಿಟ್ಟು ಪಾಪ ಎಲ್ಲ ಮುಂದೆ ನಿಂತು ಹುಡುಗಿ ಎಲ್ಲ ಮಾಡ್ತು. ಅದೊಂದು ಹನುಮಂತಿ, ನಮ್ಮ ನೀಲ ಒಬ್ಬಾಕಿ, ಮತ್ತು ಆಕಿ ಕಿರಿ ಸೋಬಕ್ಕ ಆಕೆ ಬೇಕಿ ಒಟ್ಟರು ಮಾಡಿದ್ರಿ. ಇಲ್ಲಾಂದ್ರೆ ಏನಿತ್ತೇನವ ನಮ್ಮ ಪರಿಸ್ಥಿತಿ? ನಮ್ಗೆ ದೊಡ್ಡ ಅಡಿಗೆ ಮಾಡಿ ಅಭ್ಯಾಸರು ಇಲ್ಲ. ಹ್ಮ್ ಇವತ್ತು paaru ಇರ್ಲಿಕ್ಕಂದ್ರೆ ಪಜಿತ್ ಪಾಮರ ಹಾಕಿತ್ತು ನಮ್ಮ ಪರಿಸ್ಥಿತಿ. ಹಿರಿಯರ ಗತಿ ಎಲ್ಲ ದಗದ ಮಾಡಿದ್ಲವ. ಆಕಿನ ಲಗ್ನ ಅದ ನಸೀಬ ತೋಲಾಗತ್ ನೋಡು. ಹ್ಮ್ ನಾನು ಅದನ್ನ ಅಂತೀನಿವ, ಆಕಿನ ಲಗ್ನ ಆಗೋ ಎಲ್ಲಿ ಅದಾನೋ ಏನು. ಈಗ ಎಲ್ಲ ಚುಣಕಿ ಕಾಲ, ಆ ಚಂದ ಚಾಳಿ ಕೇಳ್ತಾರವ. ಒಳ್ಳೆಯವ್ರಿಗೆ ಯಾವಾಗ್ಲೂ ಒಳ್ಳೇದಾಗತ್ತ, ಆದ್ರ ಕಷ್ಟಗಳು ಭಾಳ. ದೇವ್ರು ವರಿ ಹೆಚ್ಚು ನೋಡ್ತಿರ್ತಾನಂತ ಅವ್ರನ್ನ. ಹ್ಮ್ ಮುಂದೊಂದಿನ ಆಕಿ ಜೀವನಾನು ಚಲೋ ಆಕೈತಿ, ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಹ್ಮ್ ಏನೈತೋ ಏನ್ ಕತಿನ. ಕಡಿಕ ಒಂದು ಏನೋ ಸಾಲ್ಯಾಗ ಮಾರ್ಕಸು ಚಲೋ ತಗೊಂಡಾಳ, ಕಡಿಕ ಒಂದು ಚಲೋ ನೌಕರಿ ಏನಾರ ಸಿಕ್ತಂದ್ರ ಸಾಕು, ತನ್ನ ಜೀವನ ಮಾಡ್ಕೊಂಡು ಹೋಗ್ಕಳ. ತಂದೆ ತಾಯಿ ಇರೋ ಮಠ ಹೆಣ್ಣು ಮಕ್ಕಳದು ಆ ಜೀವನ. ತಂದೆ ತಾಯಿ ಮುಂದಕ್ಕೆ ಹೋಗಿಂದ ಯಾರು ಕರೀತಾರ ಈಗ ನೋಡ್ರಿ. ಹ್ಮ್ ನನ್ನ ಮೊಮ್ಮಗನ ಹೆಂಡತಿ ಕಾ ಆಸ್ತಿ ಬೇಕು ಅಂತೇಳಿ ಬಂದು ಮನೆ ಹಾಕುಂತಾಳ, ಹೆಣ್ಣು ಮಕ್ಕಳು ಆಸ್ತಿ ಬೇಕು ಅಂತ ಕುಂತಾರ. ಹ್ಮ್ ನಿಮ್ಗೆ ಹೇಳಿಲ್ಲ ಮೊನ್ನೆ ಚರಿಗೆ ತಗೊಂಡ್ ಬಂದಾಗ? ಹ್ಮ್ ನೀವು ಹೇಳಿದ್ರಿ ಅಂತೇಳಿ ನಾನು ಇವರಿಗೆ ಸರ್ತ ಸರದ ಗೂಟ ಬಡ್ದೀನಿ ಅಕ್ಕರ. ಏ ಹಂಗ ಇರ್ಬೇಕು, ಈಗಿನ ಕಾಲದ ಮೆತ್ತಗೆ ಇರುವಂಗಿಲ್ರಿ. ಮನಿ ಹಿರಿಯಕಿದಿ ನೀನು. ಹ್ಮ್ ಹಿರಿಯರಾಗಿ ಹಿರಿಯರ ಗತೆ ಚಬ್ ಇಟ್ಕೋರಿ ಅಮ್ಮಾರ ನೀವು. ಅಮ್ಮಾರ ನಿಮ್ಮ ಸೊನ್ ಸೊಸಿ ಅದಾಳಲ್ಲ, ಆಕಿನೂ ಗನ ಮುಗ್ಲಿಗಿಡದಾಳ, ಆಕಿನೂ ಈಗ ಕಡತಲ್ಲೊಳಗ ಬೇಸ್ಯಾಗ ಮಾಡ್ರಿ ಆಕಿನೂ. ಮನಿ ಬಿಟ್ಟು ಹೊಕ್ಕಿನಂತ ಏನ್ ಮಾಡ್ಲಿ? ಆಗ ನೀವೇ ಶಾನ್ಯಾರ ಹೇಳ್ರಿ, ಮನಿ ಬಿಟ್ಟು ಹೊಕ್ಕಿನಂದ್ರ ಹೋಗಂತ ಹೇಳುದು. ನಿಮ್ಮ ಮಗ ಹೊಕ್ಕ ನಾನು? ಆ ಹೇಳ್ರಿ, ನಿಮ್ಮನ್ನ ಬಿಟ್ಟು ಹೊಕ್ಕ ನಾನು? ಏನೈತೆ ನಾವ ಹೋಗಂಗಿಲ್ಲ ಅಂತನೂ ಮನಸ್ನ್ಯಾಗ ಐತಿ, ಏನ್ ಮಾಡ್ತಾನೆ ಏನು. ನಾನು ಇವ್ರು ಇರು ಮಠ ಮನಿ ಹೊಡಿಬಾರ್ದಂತೇಳಿ ನನ್ನ ಆಸೆ.
ಏನಿಲ್ಲ, ಹಾ ನಿಮ್ಮ ಸೊಸಿಗೆ ದಂಡಂ ದಶಗುಣ ಮಾಡ್ರಿ. ಪಾಪ ಪಾರವರವ್ವ ಏಟಂತ ದಗದ ಮಾಡ್ತತಿ ಹೆಣ್ಮಾಳು. ದಗದ ಮಾಡಿ ಮಾಡಿ ಜಡ್ಡು ಬಂದತಿ ಹೆಣ್ಮಾಳಿಗೆ. ನೋಡ್ರಿ ಏನು ಉಳ್ದತಿ ಈಕಿ ಹತ್ರ, ಎಲ್ಲವೂ ತಗುಲು ಅಟ ಉಳ್ದತಿ. ಹ್ಮ್ ಪಾರವ ಅನ್ನಕತ್ತಿದ್ಲ, ದವಾಖಾನೆ ಕರ್ಕೊಂಡು ಹೋಗಿ ಬನ್ನಿ ಅವ್ರನ್ನಂತೆ, ಟಾನಿಕ್ ಅದು ಕೊಟ್ಟರಂತಲ್ಲ, ಒಂದಿಷ್ಟು ದಿನ ರೆಸ್ಟ್ ಮಾಡಿಸ್ರಿ ಅವ್ರನ್ನ ಅಕ್ಕಾರನ. ಈ ಹೆಣ್ಮಾಳು ಕಡಿದ್ರ ಕಬ್ಬಾಗುವಂಗದ, ಈಕಿನೂ ದಗದ ಮಾಡಕ್ ಹಚ್ರಿ. ಹಾ ಅದೇನ್ ಮನಿ ಬಿಟ್ಟು ಹೋಗ್ಕಳ ಹೋಗೋಳಕ ಹೇಳ್ರಿ. ಏಟು ದಿನ ಅಂತೆ ಕುಂದ್ರಿಸಿ ಹಾಕುದು? ಪಾಪ ಹೆಣ್ಮಾಳು ಏಟಂತ ಮಾಡುತ್ತ. ಅಕ್ಕಾರ ನೀವು ಹೇಳ್ದಂಗ ಮಾಡ್ತೀನಿ ರೀ. ಈಕಿನ್ನೂ ಇದ ಕಡ್ತಾಲ್ದೊಳಗ ಬಗ್ಗಿಸ್ತೀನಿ. ಹ್ಮ್ ಏನೋ ಬಾಯ ಬಾಯಿ ಇಟ್ಟು ಮಾತಾಡಕತ್ತಾಳ ಸತ್ತಿ ಸೊಕ್ಕು ಬಾಯಿ ಕೂಡು ನಮ್ಮ ಅತ್ತಿ. ಏನೇನು ಮಾತಾಡ್ಕೊಳಕತ್ತಾರೋ. ಹ್ಞೂ ನಾ ಏನು ಬರ್ತೀನಿ, ಮನೆಯವ್ರನ್ನೆಲ್ಲಾರನು ಕರ್ಕೊಂಬರ್ರಿ. ಹಾಂ ಮತ್ತು ನಂಗೆ ಹೊಳ ಮಳ ಅಡ್ಡಾಡಕ್ಕೆ ಆಗಂಗಿಲ್ಲ, ತಪ್ಪದ ಬರ್ರಿ ಅಜ್ಜಾರು ನೀವು. ಮನೆಯವ್ರನ್ನೆಲ್ಲಾರನ್ನು ಕರ್ಕೊಂಬರ್ರಿ. ಈಗ ನಿಮ್ದ ಫಂಕ್ಷನ್ ಅವ, ನೀವ ಮುಂದೆ ನಿಂತು ನಡೆಸ್ಕೊಡ್ಬೇಕು. ಇವ ಏಟ್ ಸಲ ಹೇಳ್ತಿ ಬಿಡ ತಂಗಿ, ನಾ ಬರ್ತೀವಿ ಹೋಗು, ನೀ ಒಟ್ಟ ಕರೀದ ಬೇಕಾಗಿಲ್ಲ ಹೋಗು. ಪರವ ಅಡಿಗೆ ಆತನ? ನಿಮ್ ಕಾಕ ಡ್ಯೂಟಿಗೆ ಹೊಂಟಾನ, ಲಗು ಲಗು ಮಾಡ ಮಾಡಿರ್ಲಿಕ್ಕಂದ್ರ. ಇವತ್ತೇನು ಅಡಿಗೆ ಮಾಡಿಲ್ಲ. ನಿನ್ನ ಗಂಡಗ ನೀ ಬುತ್ತಿ ಮಾಡ್ಕಟ್ಟು, ಅವ್ರ ಯಾಕೆ ಮಾಡ್ಕಟ್ಬೇಕಲ್ಲ ಎಲ್ಲ ಅಡಿಬಿ? ಅಯ್ಯ ದಿನ ಅವ್ರ ಮಾಡ್ಕೊಡ್ತಾರಲ್ಲ. ಇನ್ ಮ್ಯಾಗಿದ್ದ ನಿನ್ನ ಗಂಡಗ ನೀನು ಅಡಿಗೆ ಮಾಡು. ನಿಮ್ಮ ಅಕ್ಕಗ ಆರಾಮಿಲ್ಲ, ಮಕ್ಕೊಂದಳ, ಅಷ್ಟು ಮನಿ ವರ್ಷ. ಆಕೆ ಸೊಸಿ ಸಗಣಿ ಎಲ್ಲ ಬಾಯ್ಚಾಳ, ಸಗಣಿ ಚೆಲ್ಲಕ್ ಹೋಗ್ಯಾಳ, ಆಕೆ ಕಸ ಅದು ಹುಡುಗ್ಯಾಳ, ನೀನು ಒಟ್ಟು ಮನಿ ವರ್ಷ, ಮನಿ ಒರೆಸಿ ಒಟ್ಟರಿಗೆ ನಾಷ್ಟ ಮಾಡು. ಅಯ್ಯ ನನಗ ಆಗಂಗಿಲ್ರಿ, ನೀವು ಹಿಂಗತಿ ಮಾಡಕತ್ತೀರ ಅಂದ್ರೆ ನಾ ಮನಿ ಬಿಟ್ಟು ಹೋಗ್ತೀನಿ. ಹ್ಮ್ ಹೊಕ್ಕೆ ಧಾರಾಳವಾಗಿ ಹೋಗು, ನನಗೆ ಚಟ್ಗೆ ಮಾಡಕತ್ತಿಲ್ರಿ, ನಾವು ಬ್ಯಾರೆ ಹೊಕ್ಕಿವಿ ನೋಡ್ರಿ. ಹ್ಮ್ ಹೋಗ. ದರ್ಸಲ ಬ್ಯಾರೆ ಹೊಕ್ಕಿವಿ ಅಂದ್ರ ಬ್ಯಾಡ ಅಂತೇಳಿ ಅನ್ಸ್ತಿದ್ಲು, ಈಗ ಯಾಕೆ ಹಿಂಗತಿ ಅನ್ನಕತ್ತಾಳ? ಹಾ ಬ್ಯಾರೆ ಹೋದ್ನಿ ಅಂದ್ರ ಬಾಡಿಗೆ ಮನಿ ಮಾಡ್ಬೇಕು, ಹಾ ಎಲ್ಲ ಹಿಂದೆ ಖರ್ಚು ವೆಚ್ಚ ಏನು ತುಸ ಇರ್ತತೆ. ಇದನ್ನ ಅಂದೊಂದೊಂದೊಂದೊಂದು ನಾ ಅಷ್ಟ್ರ ಬಾಯಿ ಮುಚ್ಚಿದ್ದೆ. ಹ್ಮ್ ಇದೇನ ಈಗ ಇಷ್ಟು ಸ್ಟ್ರಾಂಗ್ ಆಗ್ಯಾಳ ಮುದುಕಿ. ಏ ಮುದುಕ ಬಂದೆ ಯಪ್ಪ, ಬಾ ಇಲ್ಲಿ. ನಿನ್ ಹೆಂಡ್ತಿನ ಬ್ಯಾರೆ ಮನಿ ಮಾಡ್ತಾಳ ಅಂತೇಳಿ ಕರ್ಕೊಂಡು ಹೋಗಿ ಬ್ಯಾರೆ ಮನಿ ಮಾಡಿ ಇಟ್ಕೋರಯಪ್ಪ. ನಮಗ ನಿಮ್ಮನ್ನ ಕುಂದ್ರಿಸಿ ಮಾಡಿ ಹಾಕೋದಾಗಂಗಿಲ್ಲ. ನಿಮ್ ಹ್ಯಾಂಡ್ರು ತಿನ್ನೋದು ಮಕ್ಕೊಳೋದು ಮಾಡ್ತಾರ. ಪಾಪ ಅದೊಂದು ಸುಮಿತ್ರಿ ಎಲ್ಲ ದಗದ ಮಾಡಿ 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 ಅದಕ್ಕೆ ಜಡ್ಡು ಬಂದತ್ ನೋಡು, ಮೈಯಾಗ ರಗತಾನೆ ಇಲ್ಲಂತ ಆ ಹುಡುಗಿಗೆ.
ಹೇಳ್ಬೇವ.
ಯಪ್ಪ ನಿನ್ ಹೆಂಡತಿನ ಕುಂದ್ರಿಸಿ ಮಾಡಿ ಹಾಕಕ ನಮಗ ನಿಗಂಗಿಲ್ಲಪ್ಪ. ನಿನ್ ಹೆಂಡತಿ ಕರ್ಕೊಂಡ್ ಬ್ಯಾರೆ ಮನಿ ಮಾಡಿ ಕರ್ಕೊಂಡ್ ಹೋಗು.
ಏ ಇಲ್ವಾ, ಯಾಕೆ ಬೇ ಇಷ್ಟು ವರ್ಷ ಇಲ್ಲಾರ್ದ ಮಾತು ನಿನ್ನ ಬಾಯಿಗೆ ಬರಕತ್ತತಿ? ಹ್ಞೂ ಹ್ಞೂ ನಾನು ನಿನ್ನ ಅಪ್ಪನ ಅಣ್ಣನ್ನ ಬಿಟ್ಟು ಹೋಗಂಗಿಲ್ಲ. ಹ್ಮ್, ಬೇಕಂದ್ರೆ ಆಕಿ ಹೊಕ್ಕಿನಂದ್ರೆ ಆಕಿನ ಕಳಿಸ್ರಿ, ನಾನು ಅಂಕರು ನಿಮ್ಮ ಕೂಡ ಇರವ.
ನೀ ಎಲ್ಲ ಹಿಂಗತಿ ಅಂತೀಯಪ್ಪ, ಈಕೆಗೆ ಕುಂದ್ರಿಸಿ ಮಾಡಿ ಹಾಕೋರ್ ಯಾರು? ನಿಮ್ಮ ಅತ್ತಿಗೆ ಮಗ ಬೇರೆ ಕಾ ಜಡ್ಡು ಕಾಡಕತ್ತತಿ. ಪಾಪ ಆ ಹುಡುಗಿಗೆ ರಗತ ಕಡಿಮೆ ಆಗೈತಿ. ಹಾ ಒಟ್ರಿಗೆ ಮಾಡಿ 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 ಆ ಹುಡುಗಿ ಸರಿಗೆ ಸಾಯ್ಲಾಗೈತಿ. ಮತ್ ನಿನ್ ಹೆಂಡತಿ ಬರೇ ಕುಂತ್ಕೊಂಡ್ ತಿಂದು ಬರೇ ಚೈನಿ ಬಜಾರಿಗತಿ ಅಡ್ಡಾಡಿದ್ರ, ಈಕಿದ್ ಕೆಲಸ ಮಾಡಿದ್ರ ಹಂಗತಿ ಆತ. ಕೆಲಸ ಮಾಡ್ಲಿಕ್ಕಂದ್ರ ನಿನ್ ಹೆಂಡತಿ ಏನ್ ಮಾಡ್ತಿ ಮಾಡ್ಕೋಪ, ನಾ ಹೇಳ್ತೇನೆ ನೋಡು. ಹ್ಮ್ ನಾ ಏನ್ ಮನಿ ಮಾಡ್ತಿರೋ ಏನ್ ಮಾಡ್ತಿರೋ ಮಾಡ್ಬೋರಿ ಅತ್ತಾಗ.
ಏ ಸರೋಜಿ, ನಾನು ನಮ್ಮ ಅಪ್ಪ ನಮ್ಮವನ್ ಬಿಟ್ಟು ಬರಂಗಿಲ್ಲ ನಾನು. ನೀನು ಹೊಕ್ಕಿದ್ರು ಮನೆ ಬಿಟ್ಟು ಹೊರಗೆ ಹೋಗು. ಹ್ಞೂ ನಾನು ನಮ್ಮಪ್ಪ ನಮ್ಮವನ್ ಕೂಡ ಇಲ್ಲೇ ಇರ್ತೀನಿ. ನಮ್ಮಪ್ಪ ನಮ್ಮವ್ವ ಹೇಳ್ದಂಗೆ ಕೇಳೋದಿತ್ತು ಇಲ್ಲಿರು, ಇಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ಬಿಡು.
ಅಯ್ಯ ನೀವು ಹಿಂಗತಿ ಅನ್ನಕತ್ತಿರಲ್ಲ, ಹ್ಮ್ ಗಂಡಗ ಜೋರ್ದಾರ್ ಹೆಂಗ್ ಮಾಡ್ತಾಳ ನೋಡಕ್ಕಿ. ಏನ ಕೆಲಸ ಮಾಡ್ತೀವೋ ಮನ್ಯಾಗ, ಏನ ಮನಿ ಬಿಟ್ಟು ಹೊರಗೆ ಹೋಕ್ಕಿಯೋ ನನ್ನ ಮಗ ಹೇಳ್ದಂಗ?
ಹೆಂಗ ಮಾಡ್ತಿ ಲಗು ಹೇಳು. ಹಾಂ, ಮತ್ತೆ ನೀನು ಬ್ಯಾರೆ ಕಡೆ ಮನಿ ಮಾಡಿ ನಾ ಅಲ್ಲಿ ಇದ್ಕೊಂಡು ರೊಕ್ಕ ಕೊಡು ಅಂದ್ರ ನಾ ಏನೂ ಕೊಡವಲ್ಲ. ಹೆಂಗೆ ಯೋಚನೆ ಮಾಡ್ತಿ? ಏನು ನಿಮ್ಮ ಅಣ್ಣನ ಮನೆಗೆ ಹೋಗ್ತೀನ ಹೋಗು.
ಹಿಡ್ದಿನ ಎಂತ ಚಂದ ಇದ್ರು ಏಕದಮ್ ಇವ್ರಿಗೇನ್ ಬಂದೈತಿ ದೊಡ್ಡ ರೋಗ? ಆ ಏಕದಮ್ ಕಹುಲಿಗೆಳಲಿಕ್ಕಿ ಮುದುಕಿ.
ಅವು ಹೆಂಗೆ ಹೇಳ್ತಾಳ ಹಂಗತಿ ಕೇಳಿದಿ, ಮನೆಯ ಜಾಗ ಇಲ್ಲಂದ್ರೆ ಹೋಗ್ತಾ ಇರು.
ಏನ್ ಮಾಡ್ಬೇಕ್ರಿ ಈಗ? ಮನಿ ಒರೆಸು, ಮನಿ ಒರೆಸಿ ಆ ಇದನ್ನ ನೀನು ಪಲ್ಯ ಇದನ್ನ ಪದಾರ್ಥ ಮಾಡು. ಹಂಗ ಒಂದಿಷ್ಟು ರೊಟ್ಟಿ ಬಡದಿಡು ತೆಳ್ಳನ್ನು. ಆಕಿ ನಿನ್ನ ಸಸಿಗೆ ಆ ತೆಳ್ಳನ್ ರೊಟ್ಟಿ ಬಡ್ಯಾಕ ಬರಂಗಿಲ್ಲ, ನೀನು ಆಕಿ ತಿನ್ನಾಕ ಮಾಡ್ತಾಳ, ನೀನು ಒಂದಿಷ್ಟು ತೆಳ್ಳನ್ನು ಬಡ್ದಿಡು. ನಾ ಲಗುನ ಪೂಜೆ ಮಾಡ್ಬೇಕು, ಬಡ ಬಡ ಮನಿ ಒರೆಸ್ಕೊಡು ನನಗೆ. ಹ್ಞೂ
ಯವ್ವ ಏನ್ ಬೇ ಯವ್ವ, ನಿನ್ನಲ್ಲಿ ಇಂಥ ಬದಲಾವಣೆ ನೋಡವ್ವ. ನೀನು ಇದನ್ನ ಆವಾಗ ಮಾಡಿದ್ದೆ ಅಂದ್ರ ಈಗ ಇಷ್ಟು ಏರ್ತಿದ್ದೀನಿ ಇಲ್ಲ. ಹಾಂ ನೋಡು, ನಿನಗೆ ಎಷ್ಟು ಅನ್ಸ್ತಾಳ ಆಕಿ. ನೀನ ಆಕಿನ ಮ್ಯಾಕ್ ಓದಿರೋದು ನೀನು ನೀವು ಆಕಿನ ಮ್ಯಾಕ್ ಒಯ್ದಲ್ನ ಆಕಿ ಇಷ್ಟು ಎಬ್ಸಾಳ. ಆದ್ರೂ ಯವ್ವ ಈ ಹೆಂಗ ಸ್ಟ್ರಾಂಗ್ ಆಗಿ ಅಲ್ ಬೇವ ಹಂಗ ಇರು ನೀನು.
ಹ್ಞೂನಯ್ಯಪ್ಪ, ಹ್ಞೂ ಸೊಕ್ಕು ಬಾಯಿ ಅಕ್ಕಾರು ಆ ಹೆಣ್ಮಳು ಅಂದ್ಲು, ನೀವು ಹಿಂಗತಿ ಇರಬಾರ್ದು, ಮನೆಗೆ ಹಿರಿಯಳು, ನೀವು ಸ್ಟ್ರಾಂಗ್ ಇರ್ರಿ ಅಂತಿ. ಆಕಿ ಧೈರ್ಯ ತುಂಬ್ದಲ್ಲಿ ನಾನು ಧೈರ್ಯ ಆದ್ನ್ಯಪ್ಪ. ನಿನ್ನ ಹೆಂಡತಿ ಮನೆ ಬಿಟ್ಟು ಹೊಕ್ಕ ನಾನು ತರ್ ತರ್ ನಡುಗ್ತಿದ್ದೆ. ಹ್ಞೂ
ಯವ್ವ ನನ್ನ ಸಪೋರ್ಟ್ ನಿನಗೈತಿ. ಮನ್ಯಾನವ್ರನ್ನು ಎಲ್ಲ ದಾರಿ ತೊಗೊಂಬಾಬಿ. ತಪ್ಪು ಯಾರು ಮಾಡ್ತಾರ ಅವ್ರಿಗೆ ಶಿಕ್ಷೆ ಕೊಡು ಆತ. ನಾನು ಏನು ಮಿಸ್ಗಂಗಿಲ್ಲ. ನೀವು ಇನ್ನು ಇವ್ರಿಗೆ ಪಾಠ ಕಲಿಸ್ ನೀನು.
ಹ್ಞೂ ಬಾರ ಹಾಕಿ ಒರಸು, ಅಲ್ಲಿ ಮೂಲೆ ಒರಸು, ಹಂಗ ದೂಸ ಹಂಗ ಇರ್ತತಿ, ಚಂದ ಒರಸು. ಇಟ್ಟು ದಿನ ಮೈ ಬಗ್ಸಿಲ್ಲ, ಬಗ್ಬೇಕಲ್ಲ ಅದು, ದಿಟ್ ನಡ ಬಗ್ಗಿಸಿ ಕೆಲಸ ಮಾಡಕ್ಕಲಿ. ಏನ್ ನಮ್ಮಮ್ಮ ಎಷ್ಟು ಸ್ಟ್ರಾಂಗ್ ಆಗ್ಬಿಟ್ಟಾಳ. ಹಾ, ನನ್ನ ಕಣ್ಣ ನನ್ನ ನಂಬಕ್ಕಾಗವಲ್ದು. ನಮ್ ಚಿಗೋ ಮನಿ ಒರ್ಸಕತ್ತಾಳ. ವಾ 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 ವಾ. ಇದ ಖುಷಿ ಒಳಗ ಒಂದ್ ಹಾಡು ಹಾಡ್ಬಿಡೋಣ. ಇದು ಯಾರು ಬರೆದ ಕತೆಯೋ, ನಮ್ ಚಿಗೋಗಾಗಿ ಬಂದ ಬೇಟೆಯೋ, ಕೊನೆಗೇನು ಅರಿಯಲಾರದೆ ಮನೆ ಒರೆಸುವಂತ ಕತೆ ಬಂತು. ಏನದು ಚೈತ್ರಿ ಹಾಡ? ಯಾಕ ನಾನು ನೋಡಿ ಹಾಡ ಹಾಡಕತ್ತೇನ? ಇಲ್ಲ ಚಿಗವ, ನಾನು ಯಾಕೆ ನಿನ್ ನೋಡಿ ಹಾಡ ಹಾಡ್ಲಿ? ಸುಮ್ಮನೆ ಹಾಡ ಹಾಡ್ಕೊಂತ ರೂಮ್ನಾಗಿದ್ದ ಬಂದೆ, ನೀವು ಅದಕ್ಕೆ ಅಪಾರ್ಥ ಮಾಡ್ಕೊಳಕತ್ತಿಯಲ್ಲ. ನಾನು ನಿನ್ ನೋಡಿ ಯಾಕೆ ಹಾಡ ಹಾಡ್ಲಿ? ನಮ್ಮಮ್ಮ ಮಾತ್ರ ಹಿಂಗ ಇದ್ರ ಮಸ್ತ್ ಇರ್ತತಿ. ನಮ್ಮ ಮನೆ ಹಿಂಗ ಇರ್ಬೇಕಪ್ಪ, ಎಲ್ಲರೂ ಕೆಲಸ ಮಾಡ್ಬೇಕ. ಬರೀ ನಮ್ಮಮ್ಮ ಒಬ್ಬಾಕಿ ಮಾಡಿ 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 ಸಾಯ್ತಿದ್ಲು. ಈಗ ಎಲ್ಲರೂ ಮನ್ಯಾಗ ಎಲ್ಲರೂ ಕೆಲಸ ಮಾಡ್ತಾರಲ್ಲ, ಅದು ಭಾಳ ಖುಷಿ ಆಗೈತೆ ನಂಗೆ. ಅವು ಫೋನರ್ ಹಚ್ಚಿ ಮಾತಾಡ್ತೀನಿ, ಯಾಕೆ ಸಮಾಧಾನ ಆಗವಲ್ದು. ನನಗೆ ಹಿಂಗೆ ಹಿಂಗೆ ಮಾಡಿದ್ರಂತ ಹೇಳ್ಬಿಡ್ತೀನಿ, ಹೇಳ್ತೀನಿ ಪಾರಕ್ಕಗ ಚೈತ್ರಿಗೆ ಹೇಳ್ಬೇಡಂತಿ. ಇವ ಕುಂತು ಓದಿ ಓದಿ ನಡನ ಬ್ಯಾನಾಗಿತ್ತು. ಒಂದಿಟ್ಟು ಬಗ್ಗೆ ಮಕ್ಕೊಂಡರು ಓದ್ಬೇಕಂದ್ರ ಪಾರೋಕ್ ಬೈತಾಳ. ಒಂದಿಟ್ಟು ಹಿಂಗ ಬಗ್ಗೆ ಓದ್ತೀನಿ. ಅದೇವ್ರೆ, ಎಕ್ಸಾಮ್ ಬೇರೆ ಹತ್ರ ಬಂದು ಯವ್ವ ಎಷ್ಟು ಓದಿದ್ರು ಪೋರ್ಷನ್ಸ್ ಮುಗಿಯವಲ್ ನಂದು. ಇನ್ನೂ ಎರಡು ಟ್ರಿಪ್ ಓದ್ಕೋಬೇಕಂತ ಮಾಡೀನಿ, ಏನಾಗುತ್ತೋ ಏನಪ್ಪ ನನ್ನ ರಿಸಲ್ಟ್.
ಫೋನ ತೆಗಿಯವಲ್ರಲ್ಲ, ಎಲ್ಲೂ ಎಳನೆ ಕೆವ್ವ. ಇವ್ಯಾವ ಇವು ಆಗಿಲಿಂದ ಫೋನ್ ಹಚ್ಚಕತ್ತಾವು? ರಶ್ಮಿ ಅಕ್ಕ. ಹಲೋ ಯವ್ವ, ಯಾಕೆ ಬಿ ಫೋನ್ ಎತ್ತಲಿಲ್ಲ ನೀನು? ಅದ್ರಕ ಮಾತಾಡ, ಕಿವಿ ಕೇಳ್ತಾವ ನಮ್ಮ. ಚೈತ್ರ, ಅವನ ಕೈಯ ಫೋನ್ ಕೊಡು, ಅವ್ರ ಕೂಡ ಮಾತಾಡ್ಬೇಕಿತ್ತು. ಅವ್ವ ಮಕ್ಕೊಂದಾಳ, ಎಬಿಸ್ ಕೊಡು, ನಾ ಮಾತಾಡ್ಬೇಕಿತ್ತು. ಅವಾಗ ಆರಾಮಿಲ್ಲ, ಗುಳಿಗೆ ತಗೊಂಡು ಇನ್ನೇ ಈಗ ಮಕ್ಕೊಂದಾಳ. ನಿನ್ನೆ ಬೆಳತನ ನಿದ್ದಿಲ್ಲ ಅವಾಗ. ಇಂಥದ್ರಾಗ ಇರ್ತತಿ ತಗೊಂಡು. ಹಾ ತಾಳ ಇಡ್ತೀನಿ ತಗೋ. ಎಂತ ಹೊಲಸು ಬುದ್ಧಿ ಅದಾವ ನೋಡು. ಅವಾಗ ಏನಾತು, ದವಾಖಾನೆ ತೋರಿಸ್ಕೊಂಡ್ ಬಂದ್ರೆ ಏನು ಎತ್ತ ಕೇಳೇ ಇಲ್ಲ ನೋಡು. ಎಷ್ಟು ಸ್ವಾರ್ಥಿ ಅದಾಳ ಈಕಿ. ಏನ ಸಮಸ್ಯೆ ಆಗೈತಿ, ಅದಕ್ಕೆ ಅವು ಫೋನ್ ಹಚ್ಚಾಳ. ನಂದು ಏನಾರ ಕಷ್ಟ ಹೇಳ್ಬೇಕಂದಾಗ ಈಕಿಗೆ ಅವಾಗ ಜಡ್ಡು ಜಾಪತ್ರೆ ಚಲೋ ಆಗಿರ್ತಾವ. ಬಂದು ಎಂಟತ್ತು ದಿನಕ್ಕ ಕಪಾಳಗೆಡ್ಡಿ ಬಡದ್ರು. ನನಕಿನ ಅವ್ರ ಅವನ ಹೆಚ್ಚಾಗ್ಯಾಳ ಇವ್ರಿಗೆ. ಅವರು ಮಾತಾಡ್ಸಿಲ್ಲ, ನಾನು ಮಾತಾಡ್ಸಂಗಿಲ್ಲ. ನಾ ಹೆಂಗ್ ಮಾತಾಡ್ಸಕ್ ಹೋಗ್ಲಿ? ರಶ್ಮಿ ಊಟ ಮಾಡ್ಬಾ, ಅಡಿಗೆ ಮಾಡೀನಿ. ನಂಗೆ ಹೊಟ್ಟೆ ಹಸ್ತಿಲ್ಲ, ಹೊಟ್ಟೆ ಸಿಟ್ಟಂದ್ರೆ ನಾನು ಬೇಕಾತಂದ್ರೆ ಹಾಕೊಂಡ್ ತಿಂತೀನಿ ಹೋಗು. ಚಂದ್ರು ಅಣ್ಣ ಸಿಟ್ಟು ಮಾಡ್ಕೊಂಡು ಅಂತ ಹೇಳಿ ಊಟ ಅದು ಬಿಟ್ಟೇನ ನೋಡು. ಗಂಡ ಹೆಂಡತಿ ಜಗಳ ಉಂಡು ಮನ್ಕೋ ತನಕ ಇರ್ಬೇಕತ್ತ ನಮ್ಮವ್ವ ಹೇಳ್ತಾಳ. ಅದನ್ನೆಲ್ಲ ತಲೆಯಾಗ ಇಟ್ಕೋಬಾರ್ದು. ಬುದ್ಧಿವಾದ ಹೇಳಕ ನೀನ ಬೇಕು ಕಡಿಮೆ ಆಗಿದ್ದಿ ನೋಡ್ ನನಗ. ನೋಡ್ ಸುನಂದಕ್ಕ, ನಿಂಗೆ ಹೇಳಿರ್ತೀನಿ, ನಿಂದ ಏಟೈತಿ ಆಟ್ ಕೆಲಸ ಮಾಡ್ಕೊ, ನಂದ್ರಾಗ ನೀ ಮೂಗ್ ತುರ್ಸಕ್ ಬರಕ್ ಹೋಗ್ಬೇಡ.
ಈಕಿ ಇನ್ನೂ ಸಣ್ಣ ಹುಡುಗಿ ಗತಿ ಅದಾಳ. ಈಕಿನ ಕರ್ಕೊಂಡು ಹೋದ್ರೆ ಮುಗಿದು ಹೋದ್ ಕತಿ. ಈಕಿ ಇನ್ನೂ ಭಾಳ ತಿದ್ಕೋಬೇಕು. ಈಕಿಗೆ ಸಂಬಂಧಗಳ ಬೆಲೆನ ಗೊತ್ತಿಲ್ಲ. ಹೋಲ್ ಬಿಡ ಪಾಪ, ನಾನು ಹೊಡೆದೀನಿ, ಅದಕ್ಕೆ ಸಿಟ್ಟು ಮಾಡ್ಕೊಂಡಳ, ಇರ್ಲಿ, ಇದೊಂದು ಸತಿ ಕ್ಷಮಿಸ್ತೀನಿ. ಇವತ್ತೊಂದ ದಿನ ಅಲ್ಲ ನಾ ಇರೋದು, ಮತ್ತಿನ್ನು ಮೂರು ತಿಂಗಳು ಬರಂಗಿಲ್ಲ. ಪಾಪ ಮಾತಾಡ್ಸ್ಲಿಕ್ಕಂದ್ರ ಆಕಿ ಹೆಂಗೆ ಅನಿಸ್ಬಾರ್ದ, ಹೋಗಿ ಮಾತಾಡ್ಸ್ತೀನಿ. ವೈನಿ, ಆ, ನಾ ಎಲ್ಲ ಊಟಕ್ಕೆ ಕರ್ಕೊಂಬರ್ತೀನಿ, ನೀವು ಹೋಗ್ರಿ. ತಾಟ ಹಚ್ಚ ನಡ್ರಿ, ಬರ್ತೀನಿ ನಾ.
ಹ್ಮ್ ಸರಿ.
ಊಟ ಮಾಡ್ಬಾ ರಶ್ಮಿ.
ನಂಗ್ ಬೇಡ.
ನಾನು ಸಿಟ್ಟಿಗೆದ್ದು ನೀನು ಹೊಡಿಬಾರ್ದಿತ್ತು ನೋಡು. ನನ್ಗೆ ಎದ್ಕೂ ಸಿಟ್ಟು ಬರಲಿಲ್ಲ. ಅವಾಗ ನೀ ಹಂಗತಿ ಅಂದೆಲ್ಲ, ಅದಕ್ಕೆ ಭಾಳ ಸಿಟ್ಟು ಬಂತು. ಸಾರಿ, ನಾನು ಬಡಿಬಾರ್ದಿತ್ತು ನಿನ್ನ. ಬಾ ಊಟ ಮಾಡೋಣ. ನೋಡು, ನಾನು ಇವತ್ತೊಂದು ದಿನ ಇರ್ತೀನಿ, ನಾಳೆ ಹತ್ತು ಗಂಟೆಗೆ ಹೋಗ್ಬಿಡ್ತೀನಿ. ಇನ್ನು ಬರೋದು ಇನ್ನು ಮೂರು ತಿಂಗಳು. ಈ ಜಗಳ ಜೂಟಿ ಬೇಕಾ? ಬಾ ಊಟ ಮಾಡೋಣ.
ನನಗೆ ಹೆಂಗ ಅನಿಸ್ಬಾರ್ದ? ನಮಗೂ ಆಸೆ ಆಕಾಂಕ್ಷೆಗಳು ಇರಂಗಿಲ್ಲನ. ಲಗ್ನ ಆಗಿ ಹತ್ತ ದಿನಕ್ಕ ನನ್ ಬಿಟ್ಟು ಹೊಂಟ್ರಿ. ನಾ ತವ್ರ ಮನೆಗೆ ಹೋಗ್ತೀನಿ ಅಂದ್ರ ಅದಕ್ಕೂ ಬ್ಯಾಡ ಅಂತಾರ. ಹ್ಮ್.
ಅಲ್ಲಿ ಹೋಗಿ ಏನ್ ಮಾಡ್ತಿ? ಇಲ್ಲಿ ಯಾರು ಅದಾರ? ಆ ನೋಡು, ನಿನ್ಗ ಟಿವಿ ಐತಿ, ಫ್ರಿಜ್ ಐತಿ, ಆ ನೀನೇನು ಹೊರಗಿನ ಬಿಸಿಲು ಕಾಣುವಂಗಿಲ್ಲ. ನೀ ಅಲ್ಲಾರ ಹೋಗಿ ಏನ್ ಮಾಡ್ತಿ? ಅದಲ್ಲ, ಆರಾಮಾಗಿ ಮತ್ತೆ ಅಲ್ಲಿ ಮನ್ಯಾಗ ಇರೋದ. ಇಲ್ಲರ ಯಾರದಾರ? ಅಲ್ಲಿ ಆದ್ರ ನಿಮ್ಮ ಅಕ್ಕಂಗ್ಯಾರು, ಆ ಎಲ್ಲ ಆಳು ಎಲ್ಲ ಕೆಲ್ ಅಲ್ಲೆಲ್ಲ ತುಂಬಾ ಜನ ಇದಾರ. ಇಲ್ಲಿ ಮಾತ್ರ ಆ, ನೀನು ಅವ್ವ ಇವ್ರಷ್ಟ. ಇಲ್ಲೇ ಇದ್ಬಿಡು, ಅಲ್ಲಿ ಹೋಗಿ ಏನ್ ಮಾಡ್ತಿ? ನಾ ಅದಕ್ಕೆ ಹೇಳ್ತೇನೆ ನಿನ್ಗ, ಇಲ್ಲೇ ಆ, ಅಡಿಗೆ ಮಾಡಕ್ ಕಲ್ಕೋ, ಎಲ್ಲಾರ ಜೊತೆ ಹೊಂದ್ಕೊಂಡಿರು.
ನನಗೆ ಅಡಿಗೆ ಮಾಡಕ್ ಬರಂಗಿಲ್ಲ ಅಂತೇಳಿ ಮತ್ತ ಕರ್ಕೊಂಡ್ ಹೊಂಟಿಲ್ಲ ಏನ್ ನೀವು?
ಹಂಗಲ್ಲ, ಆ, ಇನ್ನೂ ಇನ್ನೂ ಚಂದಾಗ ಮಾಡು ಅಡ್ಗಿ ಅಂತ, ಇನ್ನೂ ಟೇಸ್ಟಿಯಾಗಿ ಮಾಡ್ಬೇಕು ಅಂತ. ಸರಿ ಸರಿ ಬಿಡು, ಸುಮ್ಮನೆ ನಾನೊಂದು ಅನ್ನೋದು ನೀನೊಂದು ಅನ್ನೋದು ಇಬ್ರು ಜಗಳ ಮಾಡ್ಕೊಂತ ಕೂಡೋದಾಗತ್ತ. ಬೇಡ ಬಾ, ಊಟ ಮಾಡೋಣ. ಇವತ್ತೊಂದೇ ದಿನ ಇರ್ತೀನಿ. ಸ್ಮೈಲ್. ಆಯ್ತು, ನಿನಗೆ ಡ್ರೆಸ್ ಅಂದೆಲ್ಲ ನಾನು ಕೊರಿಯರ್ ಮಾಡ್ತೀನಿ ಆತ. ನಿನಗೆ ಏನು ಬೇಕು ನನಗೆ ಫೋನ್ನಾಗ ಹೇಳು, ನಾನು ಕೊಟ್ಟು ಕಳಿಸ್ತೀನಿ.
ಹ್ಮ್.